ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪಬ್ಲಿಕ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ 100% ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಐಸಿಎಸ್ಸಿ ವಿಭಾಗದಲ್ಲಿ 45 ಮಂದಿ ವಿದ್ಯಾರ್ಥಿಗಳು ಹಾಗೂ ರಾಜ್ಯ ವಿಭಾಗದಲ್ಲಿ 49 ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಈ ಪೈಕಿ ಐಸಿಎಸ್ಸಿ ಮತ್ತು ರಾಜ್ಯ ವಿಭಾಗದ ಎಲ್ಲ 100ಕ್ಕೆ 100% ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಇನ್ನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲಾ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಸಿಹಿ ತಿನಿಸಿ ಸನ್ಮಾನಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಕೋರಿದರು. ಶಾಲೆಯ ಹೇಮಾ ಯು ಅವರು 98% ಅಂಕಗಳನ್ನು ಗಳಿಸಿ ಐಸಿಎಸ್ಸಿ ವಿಭಾಗದ ಮೊದಲಿಗರಾಗಿದ್ದಾರೆ. ಕೀರ್ತನಾ ಎಸ್ 98% ಅಂಕಗಳನ್ನು ಗಳಿಸಿ ರಾಜ್ಯ ವಿಭಾಗದಲ್ಲಿ ಮೊದಲಿಗರಾಗಿದ್ದಾರೆ. ಇನ್ನು ಐಸಿಎಸ್ಸಿ ವಿಭಾಗದ ಪೂರ್ಣ ಪ್ರಜ್ಞಾ ಆರ್ ಅವರು 98% ಅಂಕಗಳನ್ನು ಗಳಿಸುವ ಮೂಲಕ ಶಾಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಶಾಲೆಯ ವಿದ್ಯಾರ್ಥಿಗಳಾದ ತನುಷ್ ಎಂ, ವೈಷ್ಣವಿ ಎಂ ಮತ್ತು ಬಿಂದುಶ್ರೀ ಎಸ್ವಿ ಅವರು ಹಿಂದಿ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ. ನಾಗಮ್ಮ ಕಣ್ಣೂರ್ ಹೆಚ್ ಅವರು ಕನ್ನಡದಲ್ಲಿ 125ಕ್ಕೆ 124 ಅಂಕಗಳನ್ನು ಗಳಿಸಿದ್ದಾಳೆ. ಹಾಗೆಯೇ ಶಾಲೆಯ 20 ಮಂದಿ ವಿದ್ಯಾರ್ಥಿಗಳು ಶ್ರೇಷ್ಠ ದರ್ಜೆಯಲ್ಲಿ ಮತ್ತು 25 ಮಂದಿಗಳು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದಾರೆ ಎಂದು ಅತ್ತಿಬೆಲೆ ಪಬ್ಲಿಕ್ ಶಾಲೆಯ ಮುಖ್ಯಸ್ಥ ಡಿ ಮುನಿರಾಜು ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಪಬ್ಲಿಕ್ ಶಾಲೆ ಮತ್ತು ಕಾಲೇಜಿನ ಆಡಳಿತ ಮಂಡಳಿಯವರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
ನಾನು ಪೂರ್ಣ ಪ್ರಜ್ಞಾ ಅವರ ತಂದೆ ವಿ ರವೀಂದ್ರ ಕುಮಾರ್ ಅಂತೇಳಿ. ನಮ್ಮ ಮಗಳು ಇದೇ ಶಾಲೆಯಲ್ಲಿ LKGಯಿಂದ ಓದಿದ್ದಾಳೆ. ನಾವು ಫಸ್ಟು ಈ ಸ್ಕೂಲ್ಗೆ ಸೇರಿಸ್ಬೇಕಂದ್ರೆ ಏನೂ ಕೇಳಲಿಲ್ಲ, ಏನೋ ಧೈರ್ಯ ಮಾಡಿ ನಮ್ಮ ಅತ್ತಿಬೆಲೆ ನಾವು ನಮ್ಗೆ ಗೊತ್ತಿರೋ ಜಾಗ, ನಾವು ಗೊತ್ತಿರೋ ಏರಿಯಾ, ನಮ್ಗೆ ಗೊತ್ತಿರೋ ಜನ ಅಂತ ಹೇಳ್ಬಿಟ್ಟು ಧೈರ್ಯದಿಂದ ಬಂದು ಸೇರಿಸಿದ್ವಿ. LKGಯಿಂದ ಈ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. LKG, UKG, first ಸ್ಟ್ಯಾಂಡರ್ಡಿಂದ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. ಮತ್ತು ಎಲ್ಲ ಅಕಾಡೆಮಿಕ್ ಇಯರಲ್ಲೇನು ಒಳ್ಳೆ 90 ಅಬೋವ್ ಸ್ಕೋರ್ ಬಂದಿದೆ. ತಾವು ಇಷ್ಟು ಈಗ ನಮ್ಮ ಮಗಳದ್ದು 98 ಬಂದಿದೆ. ಅಷ್ಟು ಸ್ಕೋರು ಯಾವ ಇಯರಲ್ಲೂ ಬಂದಿಲ್ಲ. ಆದರೆ ಟೀಚರ್ಸ್ ಭರವಸೆ ಕೊಡ್ತಾಯಿದ್ರು, SLCಯಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮಗಳು ಈ ಸ್ಟೂಡೆಂಟ್ಸು ಒಳ್ಳೆ ಸ್ಕೋರ್ ಮಾಡೇ ಮಾಡ್ತಾರೆ, ಆ ಥರ ನಾವು ಪ್ರಿಪೇರ್ ಮಾಡ್ತೀರಿ ಅಂತ ಹೇಳಿದ್ರು. ಸೆವೆಂತು ತನಕ ಎಲ್ಲ ಚೆನ್ನಾಗಿತ್ತು. ಸೆವೆಂತ್ ಬಂದಾಗ ಏನಾಯಿತು, ಕರೋನಾ ಬಂತು. ಕರೋನಾ ಬಂದಮೇಲೆ ಮಕ್ಕಳು ಅವರು ಏನೇನು ಎಷ್ಟು ಸ್ಟಡಿ ಮಾಡಿದ್ರೋ ಅಷ್ಟು ಎಲ್ಲನೂ ಒಂದು ವರ್ಷದಲ್ಲಿ ಎಲ್ಲ ಲ್ಯಾಪ್ಸ್ ಆಗಿಬಿಡ್ತು. ಆಗ ಸರ್ ಒಂದು ಐಡಿಯಾ ಮಾಡಿ, ಏನಾದರೂ ಮಕ್ಕಳು ನಿರಂತರವಾಗಿ ಕಲಿತಾ ಇರಬೇಕು, ಸುಮ್ಮನೆ ಇರಬಾರ್ದು, ಸುಮ್ಮನೆ ಇದ್ದಷ್ಟು ಅವ್ರಿಗೆ ನಾಲೆಡ್ಜ್ ಬರೋದಿಲ್ಲ, ಸ್ಟಡೀಸಿಂದ ದೂರ ಆಗ್ತಾರೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಕ್ಲಾಸಸ್ ಮಾಡಿದ್ರು. ಆನ್ಲೈನ್ ಕ್ಲಾಸಸ್ ಮಾಡಿದಾಗ ಸರ್ ನಾನು ಹೇಳ್ತೀನಿ, ನಾನು ಮೊಬೈಲ್ ತೊಗೊಂಡೆ. ಅದಕ್ಕೂ ಮೊದಲು ನಾವು ಚಿಕ್ಕ ಮೊಬೈಲಲ್ಲಿ, ಬಟನ್ ಮೊಬೈಲಲ್ಲಿ ಯೂಸ್ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ನಾವೇನು ಮಾಡಿದ್ವಿ, ಒಂದು ಮೊಬೈಲ್ ತೊಗೊಂಡ್ವಿ. ಅಲ್ಲಿಂದ ಏನಾಯಿತು ಅಂದರೆ ಆನ್ಲೈನ್ ಕ್ಲಾಸಸ್ಸು ನಮ್ಮ ಮಗಳಿಗೆ ತುಂಬ ಯೂಸ್ ಆಯಿತು. ಅದೇ ನನ್ನ ಮಗನಿಗೆ ಯೂಸ್ ಆಗಲಿಲ್ಲ. ಅವನು ಆ ಮೊಬೈಲ್ ನೋಡಿಕೊಂಡು ಗೇಮ್ಸ್ ನೋಡೋದು, ಆ ಥರ ಟೈಮ್ ಪಾಸ್ ಮಾಡೋದು, ಆ ಥರ ಆಗೋಯಿತು. ನನ್ನ ಮಗಳಿಗೆ ಯೂಸ್ ಆಯಿತು. ಅವಳು ಬೇಸಿಕ್ ನಾಲೆಡ್ಜ್ ಚೆನ್ನಾಗಿದ್ದಿದ್ದಕ್ಕೆ ಸೆವೆಂತ್ ತನಕ, ಏಯ್ತು ಸೆವೆಂತು ಸ್ವಲ್ಪ ದಿನ ಮತ್ತು ಏಯ್ತು ಫುಲ್ಲು ಅವಳಿಗೆ ಮೊಬೈಲು ಆನ್ಲೈನ್ ಕ್ಲಾಸಲ್ಲಿ ತುಂಬ ಅನುಕೂಲ ಆಯಿತು. ಅವಳ ಸ್ಟಡೀಸ್ ಒಂದು ದಿವಸನೂ ಲ್ಯಾಗ್ ಆಗಿಲ್ಲ. ಪ್ರತಿ ದಿವಸನೂ ಏನು ಅಷ್ಟು ಆನ್ಲೈನ್ ಕ್ಲಾಸಲ್ಲಿ ಮಾಡ್ತಾಯಿದ್ರು ಅದನ್ನು ಕೇಳಿಸ್ಕೊಂಡು ಮತ್ತು ಮನೇಲಿ ವರ್ಕ್ ಮಾಡಿ ಒಳ್ಳೆ ಸ್ಕೋರ್ ಬಂತು. ಮತ್ತು ನೈನ್ತಿಗೆ ಬಂದರು ಸರ್. ನೈನ್ತು 10th sir ಇದ್ದಾರೆ, ಅವರು ಪಿಕಪ್ ಆ್ಯಂಡ್ ಡ್ರಾಪು ಪೇರೆಂಟ್ಸ್ ಮಾಡಬೇಕು ಅಂತ ಹೇಳಿದ್ರು. ಸರಿ, ಅದಕ್ಕೂ ಒಪ್ಕೊಂಡ್ವಿ. ನೈನ್ತ್ ಬಂದಮೇಲೆ ಅವರ ಸ್ಟಡಿ ದಿಕ್ಕೇ ಬದಲಾಯಿತು. ಅಂದರೆ ತುಂಬ ಹಾರ್ಡ್ ವರ್ಕು, ಪ್ರತಿ ದಿವಸ ಹಾರ್ಡ್ ವರ್ಕ್ ಮಾಡಬೇಕು. ಅವತ್ತಿನ ಹೋಮ್ವರ್ಕ್ ಅವತ್ತೇ ಮಾಡಬೇಕು, ಅವತ್ತು ಲೆಸನ್ ಏನು ಮಾಡಿರ್ತಾರೆ ಅದನ್ನು ರಿವಿಷನ್ ಮಾಡ್ಕೊಬೇಕು. ಮಂತ್ಲಿ ಟೆಸ್ಟ್ಸು ಮತ್ತು ಪೇರೆಂಟ್ಸ್ ಮೀಟಿಂಗು ಇದೆಲ್ಲನೂ ಪ್ರತಿದಿನ ಮಾಡ್ತಾ, ಪ್ರತಿ ತಿಂಗಳು ಮಾಡ್ತಾಯಿದ್ರು. ಮತ್ತು ಪೇರೆಂಟ್ಸ್ನ ಕರೆಸಿ ಏನು ಕಷ್ಟ ಆಗ್ತಾಯಿದೆ ಮಕ್ಕಳಿಗೆ, ಎಲ್ಲಿ ಏನು ದಾರಿ ತಪ್ತಾ ಇದ್ದಾರೆ ಮತ್ತು ಯಾವ ಥರ ಇಂಪ್ರೂವ್ ಮಾಡ್ಕೊಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಮಕ್ಳಿಗೂ ಹೇಳ್ತಾಯಿದ್ರು, ಅದೇ ಥರ ಪೇರೆಂಟ್ಸ್ಗೂ ಹೇಳ್ತಾಯಿದ್ರು. ಸೊ ಆವಾಗ ಎಲ್ಲ ಮಕ್ಕಳು ಮತ್ತು ಪೇರೆಂಟ್ಸು ಎಲ್ಲಿ ತಪ್ತಾ, ಎಲ್ಲಿ ಸ್ಟಡೀಸ್ ಲ್ಯಾಗ್ ಆಗ್ತಾಯಿದೆ ಅದನ್ನು ಪಿಕಪ್ ಮಾಡ್ಕೊಬೇಕು ಅನ್ನೋದು ಗೊತ್ತಾಯಿತು. ಸೊ ನೈನ್ತು ಚೆನ್ನಾಗೇ ಆಯಿತು. SSLCಗೆ 10ತಿಗೆ ಬಂದಮೇಲೆ ಅವರು ತಮ್ಮ ಮಕ್ಕಳನ್ನೋ ಥರನೇ ಭಾವಿಸ್ಕೊಂಡು, ಎಲ್ಲ ಟೀಚರ್ಸನ್ನು ಇವರು ನಮ್ಮ ಮಕ್ಕಳು ಅಂತಲೇ ಭಾವಿಸ್ಕೊಂಡು ಪ್ರತಿ ದಿವಸ ಪರ್ಸನಲ್ ಕೇರು, ಪ್ರತಿ ದಿವಸ ನಮಗೆ ಫೋನ್ ಮಾಡ್ತಾಯಿದ್ರು, ನಿಮ್ಮ ಮಗಳು ಯಾಕೆ ಬಂದಿಲ್ಲ, ನಿಮ್ಮ ಮಗಳು ಇವತ್ತು ಬಂದಿದ್ದಾರೆ, ಇವತ್ತೇನಾದರೂ ಪ್ರಾಬ್ಲಮ್ ಆದರೆ ಮಾರ್ಕ್ಸ್ ಕಡಿಮೆ ಬಂದಿದೆ, ಇವತ್ತು ಏನು ತೊಂದರೆ ಆಗಿದೆ ಅವ್ರಿಗೆ, ಏನು ಲೆಸನ್ ಆಗಿದೆ. ಮತ್ತು ನಾನು ಪ್ರತಿ ದಿವಸ ಅಪ್ಡೇಟ್ ತಗೊತಾ ಇದ್ದೆ, ಅವರು ಏನೇನು ಲೆಸನ್ ಮಾಡ್ತಾಯಿದ್ದಾರೆ ಎಲ್ಲನೂ ಕಾಲ ಕಾಲಕ್ಕೆ ತಕ್ಕದಂಗೆ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ವಿತಿನ್ ಟೈಮ್ ಫ್ರೇಮಲ್ಲಿ ಮಾಡಿದ್ದಾರೆ. ಮತ್ತು ಅದೇ ಥರ ರಿವಿಷನ್ ಮಾಡಿದ್ದಾರೆ. ರಿವಿಷನ್ನು ಸ್ಕೂಲ್ ಟೈಮ್ ಎಕ್ಸ್ಟೆಂಡ್ ಮಾಡಿದ್ರು. ಫಸ್ಟು 9 to 5 ಮಾಡಿದ್ರು, ಮತ್ತು 8 to 6 ಮಾಡಿದ್ರು. ಅವರು ಬೇರೆ ಕಡೆ ಅವರು ಟೈಮ್ ವೇಸ್ಟೇ ಮಾಡಬಾರ್ದು, ಅದೇ ಥರ ಆ ಥರ ಮಾಡಿ ಫುಲ್ ಸ್ಟಡೀಸು 8 to 10 hours ಸ್ಕೂಲಲ್ಲೇ study ಮಾಡಬೇಕು.
ಸರ್, ಎಕ್ಸ್ಪೆಕ್ಟ್ ಮಾಡಿದ್ರ ನಿಮ್ಮ ಮಗಳು ಈ ಒಂದು ಸಾಧನೆ ಮಾಡ್ತಾರೆ ಅಂತ?
ಸರ್, ಅವರು ಎಷ್ಟೇ ಮಾಡಿದ್ರು ಅಂದರೆ ಎಲ್ಲ ಮಕ್ಕಳು 100ಕ್ಕೆ 100 ರಿಸಲ್ಟ್ ಬರಬೇಕು ಅಂತ ಮಾಡಿದರು. ನಮ್ಮ ಮಕ್ಕಳು ಆಗಲಿ ಅಥವಾ ನಮ್ಮ ಸ್ನೇಹಿತರ ಮಕ್ಕಳಾಗಲಿ, ಅವರು ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಬಂದಿರೋರೆಲ್ಲನೂ ಅವ್ರು 100% ಥರೋ ಸಬ್ಜೆಕ್ಟ್ಸು, ಎಲ್ಲ ಸಬ್ಜೆಕ್ಟ್ಸು ಥರೋ ಆಗಿ ಓದಿದ್ದಾರೆ. ಅವ್ರಿಗೆ 100ಲ್ಲಿ ಒಂದು ಮಾರ್ಕ್ಸ್ ಕಡಿಮೆ ಬಂದಿರೋದು ಅವರೇನೋ ಮಿಸ್ಟೇಕ್ ಮಾಡಿ ಬಂದಿರುತ್ತೆ ಹೊರತು ಟೀಚರ್ಸ್ ಪಾಠ ಮಾಡಿದ್ದಾರೆ, ಅವರು ಸ್ಟಡಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಎಲ್ಲ ಮಕ್ಕಳು ಔಟ್ ಆಫ್ ಔಟ್ ಬರಬೇಕು ಅಥವಾ ಎಲ್ಲ ಮಕ್ಕಳು ಅಬೋವ್ 90, 95, 96, 97 ಆ ಥರ ಬರಬೇಕು ಅನ್ನೋ ಥರ ಎಲ್ಲ ಮಕ್ಳಿಗೂ ಪಾಠ ಮಾಡಿದ್ದಾರೆ. ಬಟ್ ಲಾಸ್ಟಲ್ಲಿ ಇವ್ರ ಮೂವರಿಗೆ ಅದೃಷ್ಟ ಚೆನ್ನಾಗಿದೆ, ಇವ್ರ ಮೂವರು ಫಸ್ಟ್ ಬಂದಿದ್ದಾರೆ.
ನನ್ನ ಹೆಸರು ಹೇಮಾ ಅಂತೇಳಿ. ಸೊ ನಾನು ಈ 10th standard ICSEಯಲ್ಲಿ 98% ಬಂದಿದೆ. ಇದಕ್ಕೆ thanks ಹೇಳಬೇಕಂದ್ರೆ ಫಸ್ಟು ಟೀಚರ್ಸ್ಗೆ ಹೋಗುತ್ತೆ. ಅವ್ರು ಯಾವುದೇ ಟೈಮಲ್ಲಿ ನಾನು ಯಾವ ಡೌಟ್ ಕೇಳಿದ್ರು ಕೂಡ ಇಲ್ಲ ಅನ್ನದೆ ಪ್ರತಿ ಡೌಟ್ನು ಕ್ಲಿಯರ್ ಮಾಡ್ತಿದ್ದರು. ನಾನೆಲ್ಲಾದರೂ ಕುಗ್ಗಿದ್ರು ಸಹ, ಇಲ್ಲ ನೀನು ಮಾಡ್ತೀಯ, ನಿನ್ನ ಕೆಪಾಸಿಟಿ ಇನ್ನೂ ಇದೆ, ಇನ್ನೂ ಮಾಡಬಹುದು ನೀನು ಅಂತ ಹೇಳಿ ಇನ್ನೂ ಎಂಕರೇಜ್ ಮಾಡಿ ನನಗೆ ಇಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ನ ತಗೋದಕ್ಕೆ ಹೆಲ್ಪ್ ಮಾಡಿದ್ರು. ಎಕ್ಸಾಮ್ ಟೈಮಲ್ಲೂ ಸಹ ನಾನು ಯಾವುದಾದ್ರೂ ಲೈಕ್ 1 ಮಾರ್ಕ್ 2 ಮಾರ್ಕ್ ಎಲ್ಲಾದರೂ ಹೋಗಿ ಬೇಜಾರು ಮಾಡಿಕೊಂಡ್ರೆ, ಇಲ್ಲ ಇನ್ನೂ ಬೇರೆ ಸಬ್ಜೆಕ್ಟ್ಸ್ ಇದೆ, ನೀನು ಅದರಲ್ಲೂ ತೆಗಿಬಹುದು ಅಂತ ತುಂಬ ಎಂಕರೇಜ್ ಮಾಡಿದ್ರು, ನನ್ನ ಮೋಟಿವೇಟ್ ಮಾಡಿದ್ರು. ನನಗಿನ್ನ ಜಾಸ್ತಿ ನನ್ನ ಮೇಲೆ ಭರವಸೆ ಅವ್ರ ಟೀಚರ್ಸ್ ಮೇಲೆ ಇತ್ತು. ಚಿಕ್ಕ ವಯಸ್ಸಿಂದ ಸಹ ಇಲ್ಲ ನೀನು ಈ ಥರ ಟಾಪರ್ ಬರ್ತೀಯಾ ಅಂತ ಎಲ್ಲ ಟೀಚರ್ಸ್ ಹೇಳೋರು. ಈಗ ಬಂದಮೇಲೆ ಆ ಎಲ್ಲ ಟೀಚರ್ಸ್, ನಮ್ಮ lower class teachers, higher class teachers ಎಲ್ಲರೂ ತುಂಬ ಖುಷಿ ಪಡ್ತಿದ್ದಾರೆ. ನಮ್ಮ ಡ್ಯಾಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲರೂ ತುಂಬ ಖುಷಿ ಪಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನನ್ನ ಸ್ಕೂಲ್ಗೆ ತುಂಬ thanks ಹೇಳಬೇಕು. ಪ್ರಿನ್ಸಿಪಲ್ ಸರ್ ಯಾವಾಗೂ ಹೇಳ್ತಿದ್ರು, ನಿಮ್ಗೇನಾದರೂ ಡೌಟ್ ಇದ್ದರೆ ಟೀಚರ್ಸ್ನ ಇನ್ನೂ 1 hour 2 hour extra ಕೂರಿಸ್ಕೊಂಡು ಹೇಳಿಸ್ಕೊಳ್ಳಿ, ನಾರ್ಮಲ್ ಕ್ಲಾಸ್ ಅವರ್ಸ್ಗಿಂತ ಬೇರೆ ಲೈಕ್ ಎಕ್ಸ್ಟ್ರಾ ಕ್ಲಾಸ್ನು ತೊಗೊಂಡು ಎಕ್ಸ್ಟ್ರಾ ಕ್ಲಾಸ್ನ ನೀವೇ ಟೀಚರ್ಸ್ ಹತ್ರ ಕೇಳಿ ನೀವಿದ್ದು ಎಲ್ಲ ಡೌಟ್ಸ್ ಎಲ್ಲ ಕ್ಲಾರಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಮಾರ್ನಿಂಗ್ 7 ಟು ಈವ್ನಿಂಗ್ 6ವರೆಗೂ ಎಲ್ಲ ಟೀಚರ್ಸು ಇರ್ತಿದ್ರು, ನಾವು ಇರ್ತಿದ್ವಿ. ತುಂಬ ಎಂಕರೇಜ್ ಮಾಡ್ತಿದ್ರು. ಸೊ ಅದಕ್ಕೆ ಇವತ್ತು ನಂಗೆ ಇಷ್ಟು ಮಾರ್ಕ್ಸ್ ಬಂದಿದೆ, ತುಂಬ ಖುಷಿ ಆಗ್ತಿದೆ.
ಏನಾಗಬೇಕು ಅಂದ್ಕೊಂಡಿದ್ದಾರೆ ಮುಂದೆ?
ಮುಂದೆ ನೀಟ್ ಮಾಡಿ ಡಾಕ್ಟರ್ ಆಗಬೇಕಂತ ಇದ್ದೀನಿ.
ಮೈಸೆಲ್ಫ್ ಕೀರ್ತನ. ನಾನು ಅತ್ತಿಬೆಲೆ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು. ಸೊ ಟೆಂತಲ್ಲಿ ನಂದು 612, 625ಗೆ, ಸೊ 98%. ಅತ್ತಿಬೆಲೆಯಲ್ಲಿ ನಮ್ಮ APS ಸ್ಕೂಲೇ like it's top one. So ಜಾಸ್ತಿ ಕಷ್ಟ ಬಿದ್ದಿದ್ದು, like throughout this year teachers ಆಗಲಿ, ನಮ್ಮ ಪೇರೆಂಟ್ಸ್ ಆಗಿರಲಿ, ಈ ಲೈಕ್ ಇದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಎಕ್ಸ್ಪೆಕ್ಟೇಷನಲ್ಲಿತ್ತು. ಬಟ್ ಸ್ವಲ್ಪ ಪೇಪರ್ ಸ್ವಲ್ಪ ಟಫ್ ಇರೋದ್ರಿಂದ ಈ ಮಾರ್ಕ್ಸ್. ಆ್ಯಂಡ್ ಟೀಚರ್ಸ್ ಜಾಸ್ತಿ ಕಷ್ಟಪಟ್ಟಿದ್ದಾರೆ, special class and so many things. And ನಮ್ಮ ಪ್ರಿಪ್ರೇಷನ್ಗೋಸ್ಕರ ಎಷ್ಟೊಂದು ಮಾಡ್ಯೂಲ್ಸ್ ತರಿಸ್ತಿದ್ರು ವೇಣು ಸರ್, ಎಷ್ಟೊಂದು papers, previous year papers try ಮಾಡ್ತಿದ್ವಿ and so many things. And throughout year parents, teachers, ನಾವು ಸ್ಟೂಡೆಂಟ್ಸ್ ಎಲ್ಲರೂ ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡೋದ್ರಿಂದ ಈ ಮಾರ್ಕ್ಸ್. ಸೊ.
ನಾನು ಟೆಂತಲ್ಲಿ ಓದಿದ್ದೀನಿ. ಅದು ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದೀನಿ ಸ್ಕೂಲ್ಗೆ. ಅದು ತುಂಬ ಖುಷಿ ಆಗ್ತಿದೆ.
ಎಷ್ಟು ಪರ್ಸೆಂಟೇಜ್ ಬಂತು ಮತ್ತೆ?
ನಂದು 89% ಬಂದಿದೆ. ಆದರೂ ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ಇನ್ನೂ ಮಾಡಬೇಕು ಅಂತ ಇದು ಮಾಡ್ತೀನಿ.
ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು? ಯಾವ ರೀತಿ ಕೋಆಪ್ರೇಷನ್ ಇತ್ತು?
ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಟೀಚರ್ಸು ನಂಗೆ ಜಾಸ್ತಿ ಇದು ಮಾಡಿದ್ದಾರೆ. ಅವ್ರು ಇದ್ದಿಲ್ಲ ಅಂದರೆ ನಾನು ಈ ಜಾಗ, ಈ ಪ್ಲೇಸಲ್ಲಿ ಇರ್ತಿದ್ದಿಲ್ಲ. ಅವ್ರು ಇರೋದಕ್ಕೆ ನಾನು ಈ ಸ್ಟೇಜಲ್ಲಿ ಇದ್ದೀನಿ. ಅದಕ್ಕೆ ನಾನು ಟೀಚರ್ಸ್ಗೆಲ್ಲ thanks ಹೇಳ್ಬೇಕು ಅಂದ್ಕೊಂಡಿದ್ದೀನಿ.
ಏನಾಗಬೇಕು ಅಂದ್ಕೊಂಡಿದ್ದಾರೆ ಮುಂದೆ?
ನಾನು ದೊಡ್ಡವನಾಗಿ ಡಾಕ್ಟರಾಗಿ ಈ ಸಮಾಜಕ್ಕೆ ಸೇವೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದೇ ನನ್ನ ಟೀಚರ್ಸ್ ಇದರಿಂದ ನಾನು ಇದಾಗಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ಟೇಜು ಹಂಗೆ ಮಾಡ್ತೀನಿ ಅಂತ ಇದು ಮಾಡ್ತೀನಿ.
Actually, teachers are so supportive here, and they helped me a lot. And actually, there'll be special classes daily, and because of that, we scored good marks. And teachers are very helpful for us, and they clear all the doubts. And even a single doubt, if you ask them, they'll clear it up. And thank you so much for teachers and who helped me, and even my friends who motivated me to get this marks. And even I expected more marks, but still, yeah, I'll try good marks in next PUC. And I want to thank to sir too and my parents. Thank you.
ನನ್ನ ಹೆಸರು ಮುನಿರಾಜು ಡಿ ಅಂತೇಳಿ. ನಾನು APS group of institutions ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ ಇಲ್ಲಿ. ಸುಮಾರು ನಾವು ಈಗಾಗಲೇ 18 ವರ್ಷಗಳನ್ನು ಮುಗಿಸಿ 19ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಏನಾದರೂ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಒಂದು ಸಾಧನೆಯನ್ನು ಮಾಡ್ಕೊಂಬಂದಿದ್ದೀವಿ. ಈ ವರ್ಷ ಒಂದು ನಾವು ವಿಶೇಷವಾಗಿ ನಾವು ಒಂದು ಸಾಧನೆ ಮಾಡಿದ್ದೀವಿ. ಅದರಲ್ಲಿ ನಾವು ಏನು PUC ನಾವು ಏನಿದೆ ಅದರಲ್ಲಿ ಇಡೀ ನಮ್ಮ ಅತ್ತಿಬೆಲೆ ಎಲ್ಲ ಕಾಲೇಜುಗಳಿಗಿಂತ ನಮ್ಮ ಒಂದು ಕಾಲೇಜು ನಮ್ಮದು ಟಾಪರ್ ಆಗಿದೆ. 98% ತೊಗೊಂಡು ಟಾಪರ್ ಆಗಿದ್ದೀವಿ. ಅದೇ ಥರ ICSE result ಬಂದಿದೆ. ICSEನೂ ನಾವು ಎಲ್ಲ ನಮ್ಮ ಇರ್ತಕ್ಕಂಥ ಈ ಏನು ಅತ್ತಿಬೆಲೆ ಇರ್ತಕ್ಕಂಥ ಎಲ್ಲ ಶಾಲೆಗಳಿರ್ತಕ್ಕಂಥ ಎಲ್ಲ ಶಾಲೆಗಳು ನಮ್ಮದೇ ಟಾಪ್ ಆಗಿ ಅದು 98% ಬಂದಿದೆ. ಮತ್ತು ಈಗ ರಾಜ್ಯ ಪಠ್ಯಕ್ರಮ ಸ್ಟೇಟ್ ಬೋರ್ಡು ರಿಸಲ್ಟ್ ಬಂದಿದೆ. ಅದರಲ್ಲೂ ಸಹ ನಾವು ಇಲ್ಲಿ ಅತ್ತಿಬೆಲೆ ಇರ್ತಕ್ಕಂಥ ಎಲ್ಲ ಸರೌಂಡಿಂಗ್ ಸ್ಕೂಲ್ಸ್ಗೂ ನಮ್ಮ ಅತ್ತಿಬೆಲೆ ಪಬ್ಲಿಕ್ ಶಾಲೆ 98% ತಗೊಂಡು ಅಲ್ಲಿಯೂ ನಾವು ಟಾಪರ್ ಆಗಿದ್ದೀವಿ. ಅಂದರೆ ಮೂರು ಹಂತದಲ್ಲಿ PUC, ICSE, state board ಎಲ್ಲ ಮೂರು ಪಬ್ಲಿಕ್ ಎಕ್ಸಾಮಲ್ಲಿ ನಾವೇ ಮೊದಲರಾಗಿದ್ದೀವಿ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇದಕ್ಕೆ ಸಹಕಾರ ವೆರಿ ಇಂಪಾರ್ಟೆಂಟು, ಪೋಷಕರ ಸಹಕಾರ ಭಾಳ ಇಂಪಾರ್ಟೆಂಟು. ಪೋಷಕರು ನಮಗೆ ಮೊದಲಿಂದ ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆ ಒಂದು ಸ್ಪೆಷಲ್ ಕ್ಲಾಸಸ್ಸು ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಎಲ್ಲ ಸ್ಪೆಷಲ್ ಕ್ಲಾಸಸ್ಗೆ ಅವರನ್ನು ಮಕ್ಕಳನ್ನು ಡ್ರಾಪ್ ಮಾಡಿ ಪಿಕಪ್ ಮಾಡಿಕೊಂಡು ಅದು ಅವರ ಒಂದು ಕೋಪ್ರೇಷನ್ನು. ಎರಡನೇದು ನಮ್ಮ ಒಂದು ಸಿಬ್ಬಂದಿ ವರ್ಗ ಏನಿಲ್ಲ ಇವತ್ತು ನಮ್ಮಲ್ಲಿ ಶಾಲೆಯಲ್ಲಿ, ಕಾಲೇಜಲ್ಲಿ ಮತ್ತು ICSE block ಮತ್ತು ಸ್ಟೇಟ್ ಬೋರ್ಡಲ್ಲಿ ಮತ್ತು PU ಕಾಲೇಜಲ್ಲಿ ಏನು ಸಿಬ್ಬಂದಿ ವರ್ಗ ಕೆಲಸ ಮಾಡ್ತಾಯಿದ್ದಾರೆ, ಲೆಕ್ಚರರ್ಸು, ಟೀಚರ್ಸು, ಅವರ ಒಂದು ಹಾರ್ಡ್ ವರ್ಕು ನಾವೇನು ಅವರಿಗೆ ಗೈಡ್ ಮಾಡ್ತೀವೋ ಎಲ್ಲ ಅವರು ಮಾಡಿದ್ದಕ್ಕೆ ಇವತ್ತು ನಮ್ಮ ಒಂದು ಈ ಒಂದು ಪರ್ಸೆಂಟೇಜ್ ಬರೋದಕ್ಕೆ ಎಲ್ಲ ಸಿಬ್ಬಂದಿ ವರ್ಗ ಕಾರಣರಾಗಿದ್ದಾರೆ. ಮತ್ತು ಮೂರನೇದಾಗಿ ವೆರಿ ಇಂಪಾರ್ಟೆಂಟು ಮಕ್ಕಳು. ಯಾಕಂದರೆ ವಿದ್ಯಾರ್ಥಿಗಳು ಸಹಕಾರ ಕೊಡಿಲ್ಲ, ವಿದ್ಯಾರ್ಥಿಗಳು ಓದಿಲ್ಲ ಅಂತಂದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಆದರೆ ಇಲ್ಲಿ ನಮ್ಮ ಒಂದು ಪೋಷಕರ ಒಂದು ಸಪೋರ್ಟು, ಶಿಕ್ಷಕರ ಸಪೋರ್ಟು ಎಲ್ಲ ಇಂದ ನಮ್ಮ ಮಕ್ಕಳು ಅದಕ್ಕೆ ಸ್ಪಂದನೆ ಕೊಟ್ಟು ಚೆನ್ನಾಗಿ ನಾವು ಹೇಳ್ದಂಗೆಲ್ಲ ಕೇಳಿ ಅವರು ಇವತ್ತು ಏನು ಸಾಧನೆ ಮಾಡೋದಕ್ಕೆ ಅವರು ಕಾರಣಕರ್ತರಾಗ್ತಾಯಿದ್ದಾರೆ. ಮತ್ತು ನಾವು ಮ್ಯಾನೇಜ್ಮೆಂಟ್ ಅಷ್ಟೇ, ನಾವು ಇಡೀ ನಾವು ಮ್ಯಾನೇಜ್ಮೆಂಟ್ ಅಂತ ನಾವಿಲ್ಲಿ ಏನು ಇದು ಮಾಡಲ್ಲ. ನಾವು ಒಬ್ಬ ಇಲ್ಲಿ ಶಿಕ್ಷಕರ ಥರ ಅವ್ರ ಜೊತೆಲಿ ಇದ್ದು ನಾವು ಕೆಲಸ ಮಾಡೋದಕ್ಕೆ ನಮಗೆ ಒಂದು ರಿಸಲ್ಟ್ ಬಂದಿದೆ. ಅದಕ್ಕೆ ನಿಜವಾಗ್ಲೂ ನಾವು ತುಂಬ ಕೃತಜ್ಞತೆಗಳನ್ನು, ನಾವು ಅಭಿನಂದನೆಗಳನ್ನು ಎಲ್ಲ ಪೋಷಕರಿಗೆ ಮತ್ತು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಮತ್ತು ಎಲ್ಲ ಮಕ್ಕಳಿಗೂ ನಾನು ಇವತ್ತು ಇಡೀ ನಮ್ಮ APS ಕುಟುಂಬದ ಪರವಾಗಿ ಅವರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನಾನು ಇವತ್ತು ಹೇಳಿದೆ, ನಾನು ಏನು ಈಗ ನಮ್ಮ PU ಕಾಲೇಜಿಗೆ ಇವತ್ತು ಏನಾದರೂ ಮಕ್ಕಳು ಇಲ್ಲಿ ಓದಿರ್ತಕ್ಕಂಥ ನಮ್ಮ APS ಮಕ್ಕಳು ಬಂದರೆ ಅವರಿಗೆ ನಾವು CET ನೀಟನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದೀವಿ. ಮತ್ತು ಯಾರು ಇಬ್ಬರು ನಮ್ಮಲ್ಲಿ ಟಾಪರ್ಸ್ ಇದ್ದಾರೆ ಅವರಿಗೆ 50% ಫೀಸನ್ನು ಮಾತ್ರ ಕೊಟ್ಟು ಅವ್ರಿಗೂ ಸಹ ನಾವು ಉಚಿತವಾಗಿ ನಾವು ಶಿಕ್ಷಣವನ್ನು ಇಲ್ಲಿ ಕೊಡೋದಕ್ಕೆ ನಾವು ಕೊಡ್ತೀವಿ ಅಂತ ನಾನು ಅನೌನ್ಸ್ ಮಾಡಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಅಷ್ಟೇ ಯಾರಾದ್ರೂ ಇಲ್ಲಿ ತುಂಬ ಕಷ್ಟ ಅಂತ ಬಂದಾಗ ಅಂಥವ್ರಿಗೂ ನಾವು ಸಹಕಾರ ಕೊಟ್ಟು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಎಲ್ಲ ಮಾಧ್ಯಮ ವರ್ಗದವರು ನಮ್ಮದು ಏನೇ ಒಂದು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಆದಾಗ ಎಲ್ಲ ಬಂದು ಸಹಕಾರ ಮಾಡೋದಕ್ಕೆ ನಿಮಗೆಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದೆ ಥರ ಇದೇ ಥರ ನೀವು ಮತ್ತು ಎಲ್ಲ ಪೋಷಕರು ವಿದ್ಯಾರ್ಥಿಗಳು ಸಹಕಾರ ಕೊಡಲಿ ಅಂತೇಳಿ, ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಈ ಸಂಸ್ಥೆಯ ಒಂದು ಪತಾಕೆ, ವಿಜಯ ಪತಾಕೆ ಮುಂದಕ್ಕೆ ಹೋಗಲಿ ಅಂತೇಳಿ ನಾನು ಎಲ್ಲರೂ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.